येनाक्षरसमाम्नायामधिगम्य ಮಹೇಶ್ವರಾತ್ ಕೃತ್ಸ್ನಂ ವ್ಯಾಕರಣಂ ಪ್ರೋಕ್ತಂ ತಸ್ಮೈ ಪಾಣಿನಯೇ ನಮಃ. ನಮಃ ಸರ್ವೇಭ್ಯಃ ಸಂಸ್ಕೃತ ಬಂಧುಭ್ಯಃ. ಇವತ್ತಿನ ದಿನ ನಾವು ಪೂರ್ವರೂಪಸಂಧಿ ಇದನ್ನು ಕುರಿತು ನೋಡುವ. ಪೂರ್ವರೂಪಸಂಧಿಗೆ ಪಾಣಿನಿಯ ಸೂತ್ರ ಏಂಗಃ ಪದಾಂತಾದತಿ. ಈ ಸೂತ್ರದಲ್ಲಿ ಏಂಗಃ ಪದಾಂತಾತ್ ಅತಿ. ಏಂಗಃ ಅಂತಂದರೆ ಏಂಗ್ ಪ್ರತ್ಯಾಹಾರದಲ್ಲಿರುವಂಥದ್ದು ಏಕಾರ ಮತ್ತು ಓಕಾರ ಅಂತ. ಅತಿ ಅಂತಂದರೆ ಅತ್ ಹ್ರಸ್ವ ಅಕಾರ ಅಂತ ಆಯ್ತು. ಏಂಗಃ ಪದಾಂತಾತ್ ಅಂದರೆ ಪದದ ಕೊನೆಯಲ್ಲಿ ಇರುವ, ಅಂದರೆ ಶಬ್ದದ ಕೊನೆಯಲ್ಲಿ ಇರುವ ಏಕಾರ ಅಥವಾ ಓಕಾರ ಅಂತ ಅರ್ಥ. ಅತಿ ಅಂತಂದರೆ ಹ್ರಸ್ವ ಅಕಾರ. ಏಕಾರ ಓಕಾರ ಕೊನೆಯಲ್ಲಿರುವಂತಹ ಶಬ್ದಗಳಿಗೆ ಹ್ರಸ್ವ ಅಕಾರವನ್ನು ಹೊಂದಿದಂತಹ ಯಾವುದಾದರೂ ಶಬ್ದಗಳು ಬಂದರೆ ಆ ಸಂದರ್ಭದಲ್ಲಿ ಪೂರ್ವರೂಪ ಏಕಾದೇಶವಾಗಿ ಬರ್ತದೆ. ಪೂರ್ವರೂಪ ಏಕಾದೇಶವಾಗಿ ಬರ್ತದೆ ಅಂತಂದರೆ ಅಕಾರ ಅಲ್ಲಿ ಇರುವುದಿಲ್ಲ. ಅಕಾರ ಮತ್ತು ಏಕಾರ ಎರಡರ ಸ್ಥಾನದಲ್ಲಿಯೂ ಕೂಡ ಏಕಾರವೇ ಆದೇಶವಾಗಿ ಬರುವುದು. ಹಾಗೆ ಅಕಾರ ಮತ್ತು ಓಕಾರಗಳ ಎರಡರ ಸ್ಥಾನದಲ್ಲಿಯೂ ಓಕಾರವೇ ಆದೇಶವಾಗಿ ಬರುವಂಥದ್ದು. ಅಂದರೆ ಪೂರ್ವದಲ್ಲಿ ಯಾವ ವರ್ಣ ಏಕಾರ ಇದೆಯೋ ಓಕಾರ ಇದೆಯೋ ಅದೇ ವರ್ಣವೇ ಪೂರ್ವ ಮತ್ತು ಪರದಲ್ಲಿ ಆದೇಶವಾಗಿ ಬರುವಂಥದ್ದು. ಉದಾಹರಣೆ ನೋಡುವ. ರಾಮೇಪಿ, ರಾಮೇ ಕೂಡಿಸು ಅಪಿ. ರಾಮೇ ಶಬ್ದದ ಕೊನೆಯಲ್ಲಿ ಏಕಾರ ಇದೆ. ಹಾಗೆ ಅಪಿ ಹೇಳುವಂತಹ ಇದರಲ್ಲಿ ಅಕಾರ ಇದೆ. ಆವಾಗ ಏಕಾರ ಅಕಾರಗಳ ಎರಡರ ಸ್ಥಾನದಲ್ಲಿ ಪೂರ್ವದಲ್ಲಿಯೇ ಇರುವಂತಹ ಏಕಾರವೇ ಆದೇಶವಾಗಿ ಬರ್ತದೆ. ಆವಾಗ ಅಕಾರ ಎಲ್ಲಿ ಹೋಗ್ತದೆ ಅಂತಂದರೆ ಅಕಾರ ಇದೇ ಹೇಳುವಂತಹ ಒಂದು ಸೂಚನೆಯನ್ನು ತೋರಿಸಲಿಕ್ಕೋಸ್ಕರ ಅವಗ್ರಹ ಚಿಹ್ನೆಯನ್ನು ಅಲ್ಲಿ ಬಳಸ್ತಾರೆ. ಹಾಗೆ ಅಂತೇಪಿ, ಅಂತೆ ಶಬ್ದದ ಕೊನೆಯಲ್ಲಿ ಏಕಾರ ಇದೆ, ಅಪಿ ಶಬ್ದದ ಆದಿಯಲ್ಲಿ ಅಕಾರ ಇದೆ. ಇದೆರಡು ಸಂಧಿ ಆಗುವ ಸಂದರ್ಭದಲ್ಲಿ ಪೂರ್ವರೂಪ ಏಕಾದೇಶವಾಗಿ ಬಂದರೆ ಅಂತೇಪಿ ಅಂತ ರೂಢಿ ಆಯಿತು. ಸಂಸಾರೇ ಅಧುನಾ, ಸಂಸಾರೇ ಹೇಳುವಂತಹ ಶಬ್ದದಲ್ಲಿ ಕೊನೆಯಲ್ಲಿ ಏಕಾರ ಇದೆ, ಅಧುನಾ ಶಬ್ದದ ಆದಿಯಲ್ಲಿ ಅಕಾರ ಇದೆ. ಏಕಾರ ಪೂರ್ವರೂಪವಾಗಿ ಬಂದರೆ ಸಂಸಾರೇ ಅಧುನಾ ಅಂತ ರೂಪ ಆಯಿತು. ಹೀಗೆ ಮುಂದಿನ ಉದಾಹರಣೆಯನ್ನು ಕೂಡ ಅರ್ಥೈಸಿಕೊಳ್ತೀರಿ ಅಂತೇಳಿ ತಿಳ್ಕೊಂಡು ಇವತ್ತಿನ ಪಾಠವನ್ನು ಮುಗಿಸೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಜಯತು ಸಂಸ್ಕೃತಂ, ಜಯತು ಮನುಕುಲಂ.